ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. Shri SK Creations YouTube ಚಾನಲ್ಗೆ ನಿಮಗೆಲ್ಲ ಹಾರ್ದಿಕವಾದಂತಹ ಸ್ವಾಗತ. ಈಗ ಕೆಲವೊಬ್ಬರು ಒಂದೇ ರಾಶಿ ಇದ್ದರೂ ಅವರ ಗುಣ ಬೇರೆ ಬೇರೆ ಇರುತ್ತೆ. ರಾಶಿ ಅಂದರೆ ಮನಸ್ಥಿತಿ ಅಂತ ನಾವು ತಗೊಬೋದು, ಆದರೂ ಏನಂತಂದರೆ ಗುಣ ಬೇರೆ ಇರುತ್ತೆ. ಇದಕ್ಕೆ ಕಾರಣ ಏನು? ಕಾರಣಗಳಿದ್ದಾವೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ. Jyothishya ದಲ್ಲಿ ನವಗ್ರಹಗಳು, 12 ರಾಶಿಗಳು, ಜೊತೆ ಜೊತೆಗೆ ದಶಾಭುಕ್ತಿ, ದಶಾಕಾಲ, ಲಗ್ನ, ಗೋಚಾರ ಅಂತ ಎಲ್ಲ ಕಂಡುಕೊಂಡ್ರು. ಇದ್ರ ಜೊತೆಗೆ ಬಹು ಮುಖ್ಯವಾಗಿ ಇರುವಂಥದ್ದು ನಕ್ಷತ್ರಗಳು. 27 ನಕ್ಷತ್ರಗಳು, ಒಂದೊಂದು ನಕ್ಷತ್ರದಲ್ಲೂ 4 4 ಪಾದಗಳು, ಹೀಗೆ 108 ಪಾದಗಳು. ಈ 27 ನಕ್ಷತ್ರಗಳನ್ನು 9 ಗ್ರಹಗಳಿಗೆ ಸಮವಾಗಿ ಹಂಚಿಕೆ ಮಾಡಿದ್ದಾರೆ. 3 3 ನಕ್ಷತ್ರಗಳು ಒಂದೊಂದು ಗ್ರಹಕ್ಕೆ. ಈ ನಕ್ಷತ್ರಗಳು ಬಹಳ ಮುಖ್ಯವಾದಂತಹ ಸ್ಥಾನವನ್ನು ತಗೊಂಡಿದ್ದಾವೆ Jyothishya ದಲ್ಲಿ. ಯಾಕೆ ಅಂತಂದರೆ, ಒಂದು ಮಗು ಹುಟ್ಟಿದಾಗ ಯಾವ ನಕ್ಷತ್ರ ಉದಯ ಆಗುತ್ತೋ ಅದು ಜನ್ಮ ನಕ್ಷತ್ರ ಆಗುತ್ತೆ. ಆ ಜನ್ಮ ನಕ್ಷತ್ರದ ಮುಖಾಂತರ ಜನ್ಮ ರಾಶಿ ತಿಳಿತದೆ. ಅಂದರೆ ಚಂದ್ರ ಅಲ್ಲಿ ಇರ್ತಾನೆ ಅಂತ, ಅದನ್ನು ಜನ್ಮ ರಾಶಿ ಅಂತ ಹೇಳಿ ಕರೀತಾರೆ. ಮತ್ತು ಉಳಿದ ಗ್ರಹಗಳು ಯಾವ ಯಾವ ನಕ್ಷತ್ರದಲ್ಲಿ ಆ ಸಮಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಕೊತ ಜನ್ಮ ಕುಂಡಲಿಯನ್ನು ನಾವು ನಿರ್ಧಾರವನ್ನು ಮಾಡಬಹುದು. ಇಂಥ ಒಂದು ಮಹತ್ವದ ಸ್ಥಾನ ನಕ್ಷತ್ರಗಳಿಗಿದೆ. ಹಾಗಾದರೆ ಈ ನಕ್ಷತ್ರಗಳ ವಿಶೇಷತೆ ಏನು ಮತ್ತು 27 ನಕ್ಷತ್ರದವರು ಯಾವ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ವೈಜ್ಞಾನಿಕ ವಿಧಾನದಲ್ಲಿ ಅವರಿಗೆ ಏನಂತಂದರೆ ಇರಬಹುದಂತಹ ದೋಷ ಆಗ್ಬೋದು ಅಥವಾ ಸರ್ವಾಂಗೀಣ ಬೆಳವಣಿಗೆ ಆಗ್ಬೋದು, ಕಂಡು ಬರುತ್ತೆ ಅನ್ನುವಂತಹ ವಿಚಾರವನ್ನು ಮುಂದೆ ತಿಳಿತಾ ಹೋಗುವಂತಹ ಒಂದು ಸರಣಿಯೇ ನಕ್ಷತ್ರಗಳ ವಿಚಾರ ಮತ್ತು ಪರಿಹಾರ. ಎಲ್ಲರೂ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ಬೆಂಬಲಿಸ್ತಾ ಇರಿ.
ನಕ್ಷತ್ರಗಳಲ್ಲಿ 20ನೆಯ ನಕ್ಷತ್ರ ವಾಯುತತ್ವವನ್ನು ಹೊಂದಿರುವಂಥದ್ದು, ಧನುರ್ರಾಶಿಯಲ್ಲಿ ಬರುವಂಥದ್ದು. ಅಧಿಪತಿ ಶುಕ್ರ, ದಶಾಕಾಲ 20 ವರ್ಷ. ಕಾಲಪುರುಷನ ಬೆನ್ನನ್ನು ಇದು ಸೂಚನೆ ಮಾಡುವಂತಹ ಒಂದು ನಕ್ಷತ್ರ, ಮೋಕ್ಷ ನಕ್ಷತ್ರ ಅಂತಲೇ ಕರೆಸ್ಕೊಳ್ಳುವಂಥದ್ದು purvashada nakshatra. ಇದರ ಪ್ರಾಣಿ ಕಪಿ, ಕಟಿರಜ್ಜು ಆಗಿರುತ್ತದೆ. ಮಧ್ಯನಾಡಿ, ಮನುಷ್ಯಗಣ. ಪೂರ್ವಾಷಾಢದ ಅಕ್ಷರಗಳು ಅಂತಂದರೆ ಭೂ, ಧ, ಭ, ಢ ಈ ಅಕ್ಷರಗಳು ಈ ನಕ್ಷತ್ರಕ್ಕೆ ಬರ್ತದೆ. ಇದರ ಅಧಿಪತಿ ಶುಕ್ರ, ದೇವತೆ ಅಪಾಸ್. ಮೂರು ಗುಣಗಳು ಇರ್ತದೆ, ಸತ್ವ, ರಜಸ್, ತಮಸ್, ಮೂರು ಸಮ್ಮಿಶ್ರ ಆಗಿರ್ತದೆ. ಲಿಂಗ ಪುರುಷ. ಚಿಹ್ನೆ ಅಂತಂದರೆ ಆನೆಯ ದಂತ, ಪ್ಯಾನ್, ಬುಟ್ಟಿ ಈ ಚಿಹ್ನೆ ಆಗಿರ್ತದೆ. ಪ್ರಾಣಿ ಗಂಡುಕೋತಿ. ಧನುರ್ರಾಶಿಯ 13ನೇ ಡಿಗ್ರಿಯಿಂದ 26ನೇ ಡಿಗ್ರಿವರೆಗೂ ವ್ಯಾಪಿಸಿಕೊಂಡಿರುವಂಥದ್ದು purvashada nakshatra. ಈ ಪೂರ್ವಾಷಾಢ ನಕ್ಷತ್ರವನ್ನು ಅಜೇಯ ನಕ್ಷತ್ರ ಅಂತ ಹೇಳಿ ಕರೀತಾರೆ. ಇವರು ಸ್ವತಂತ್ರರು ಮತ್ತು ಬಲಶಾಲಿಗಳು. ಯಾವಾಗಲೂ ತಮ್ಮ ಸ್ಥಾನವನ್ನು ಹೆಚ್ಚಿಸುವ ಮೂಲಕ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ತಮ್ಮ ಕುಶಲತೆಯಿಂದ ಇತರರ ಮೇಲೆ ಪ್ರಭಾವ ಬೀರುವಲ್ಲಿ ಏನಂತಂದರೆ ಯಶಸ್ವಿ ಆಗ್ತಾರೆ. ಉತ್ತಮ ಸಂವಹನ ಕೌಶಲ್ಯವನ್ನು ಇವರು ಹೊಂದಿರ್ತಾರೆ. ಕೋಪ ಕೂಡ ಹೆಚ್ಚಾಗೇ ಇರುತ್ತೆ. ಇಷ್ಟೆಲ್ಲ ಕ್ವಾಲಿಟೀಸ್ ಇದ್ಮೇಲೆ ಅದು ಆಬ್ವಿಯಸ್ಲಿ ಏನಂತಂದರೆ ಕೋಪ ಇರಲೇಬೇಕು. ಇವ್ರಿಗೆ ಪರಿಹಾರ ಅಂತಂದರೆ ಅಶೋಕ ವೃಕ್ಷ. ಇದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಶ್ರವಣ ನಕ್ಷತ್ರದ ವಿಚಾರದಲ್ಲಿ ತಿಳಿಸಲಾಗುವುದು. ಯಾಕೆಂತಂದರೆ ಶ್ರವಣ ಮತ್ತು ಪೂರ್ವಾಷಾಢದವ್ರಿಗೆ ಪರಿಹಾರ ಒಂದೇ ಆಗಿರೋದರಿಂದ ಅಲ್ಲಿ ತಿಳಿಸಲಾಗುವುದು. ನೋಡ್ತಾ ಇರಿ SriSkcreations YouTube channel. ಎಲ್ಲರಿಗೂ ಧನ್ಯವಾದಗಳು.